ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಚಿಕ್ಕ ನೆಕ್ಕುಂದಿ ಗ್ರಾಮದಲ್ಲಿ ಸುಮಾರು 11 ಎಕರೆ ಕೆರೆ ಅಂಗಳ ಜಾಗವಿದ್ದು, ಇನ್ನು ಕೆರೆ ಅಂಗಳದ ಜಾಗವನ್ನು ಕೆಲವರು ಬಲಾಢ್ಯರು ಬೇರೆ ಬೇರೆ ಉದ್ದೇಶಗಳಿಗೆ ಬಳಸಿಕೊಂಡು ಕೆರೆ ಅಂಗಳದ ಜಾಗವನ್ನು ಕಬಳಿಸಲು ಮುಂದಾಗಿದ್ದು, ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಕೆರೆ ಅಂಗಳದ ಜಾಗವನ್ನು ರಕ್ಷಣೆ ಮಾಡುವಂತೆ ಒತ್ತಾಯಿಸಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಮತ್ತು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ಸೇರಿದಂತೆ ಹಲವು ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಆನೇಕಲ್ ತಹಶೀಲ್ದಾರ್ ಕಚೇರಿ ಬಳಿ ಕೆಲ ಕಾಲ ಪ್ರತಿಭಟನೆ ನಡೆಸಿ ನಂತರ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಸ್ಥಳದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ.ಕೃಷ್ಣಪ್ಪ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಬೊಮ್ಮಸಂದ್ರ ರೇಣುಕಾರವರು, ಹೋರಾಟಗಾರರಾದ ಸ್ನೇಹಲತಾ, ಯಲಮ್ಮ, ವೆಂಕಟಲಕ್ಷ್ಮಮ್ಮ, ಸರೋಜಮ್ಮ, ನಂದಿನಿ ರವಿ, ಮೀಸೆ ರಾಮಣ್ಣ, ನಡವತ್ತಿ ಶ್ರೀನಿವಾಸ್, ರಾಧಾ, ಮುರಳಿ, ಸುಬ್ರಹ್ಮಣಿಗೌಡ, ಮಂಜುನಾಥ್, ಸೋಮಶೇಖರ್, ನಾರಾಯಣಸ್ವಾಮಿ, ಶಶಿಕಲಾ, ವಿನೋದ, ರಾಮಚಂದ್ರಪ್ಪ ಮತ್ತು ಆನೇಕಲ್ ಡಾಕ್ಟರ್ ಬಿಆರ್ ಯುವಕರ ಸಂಘ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಹಾಗೂ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಗರ್ಜನೆ ಹಾಗೂ ಕನ್ನಡ ರಣಧೀರ ಪಡೆ, ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ವೇದಿಕೆ ಹಾಗೂ ಸುವರ್ಣ ಕರ್ನಾಟಕ ಕಾರ್ಮಿಕ ರಕ್ಷಣಾ ಪರಿಷತ್ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಿದರು.
ಏನಿವತ್ತು ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘ ಹಾಗೂ ಪ್ರಗತಿಪರ ಸಂಘಟನೆ ವತಿಯಿಂದ ಸರಳವಾಗಿ ಒಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡ್ತಾಯಿದ್ರಿ. ಏನಿವತ್ತು ಪ್ರತಿಭಟನೆ ಅಂದರೆ, ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ನೆರಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಕೆರೆ ಅಂಗಳ ಸರ್ವೆ ನಂಬರು 49ರಲ್ಲಿ 11 ಎಕರೆ 23 ಗುಂಟೆ ಜಮೀನು ಕೆರೆ ಜಾಗ ಆಗಿದೆ. ಈ ಕೆರೆ ಅಂಗಳ ಜಾಗದಲ್ಲಿ ಆ ಭಾಗದ ಪಂಚಾಯಿತಿ ಸದಸ್ಯರಾದ ಪ್ರಶಾಂತ, ನವೀನ, ಅಶೋಕ್ ರೆಡ್ಡಿ ಎಂಬುವರು ಈ ಮೂರು ಜನ ಒಟ್ಟಿಗೆ ಸೇರಿ ಕೆರೆಯ ಅಂಗಳವನ್ನು ನಿವೇಶನ ವಿಂಗಡಿಸಿ ನೇಪಾಳ, ಒರಿಸ್ಸಾ, ಅಸ್ಸಾಂ, ಬಿಹಾರ್ ಮತ್ತು ತಮಿಳುನಾಡು, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ವ್ಯಕ್ತಿಗಳಿಗೆ 15ರಿಂದ 20 ಲಕ್ಷವರೆಗೆ ಮಾರಾಟ ಮಾಡಿ ಅಕ್ರಮ ಮಾರಾಟ ಮಾಡ್ತಾರೆ. ಇಂಥ ಅಕ್ರಮ ಮಾರಾಟ ಮಾಡತಕ್ಕಂಥ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕಾನೂನಿನಲ್ಲಿ ಕ್ರಮ ಜರುಗಿಸಿ ಅವರನ್ನು ಬಂಧಿಸಿ ಅವರನ್ನು ಜೈಲಿಗಟ್ಟಬೇಕು. ಕೆರೆ ಅಂಗಳ ಪ್ರಾಣಿ ಪಕ್ಷಿಗಳಿಗೆ ನೀರು ಕೊಡಲು ಅನುಕೂಲ ಮಾಡಿಕೊಡ್ಬೇಕು ಹೇಳಿ ಈ ಮಾತನ್ನು ಮುಗಿಸ್ತೀನಿ.
ಓಟುಗಳು ನಾವು ಕೊಟ್ಟು ಒಂದು ಗೆಲ್ಸಿದೀವಿ. ಅವ್ರ ಹೆಂಡತಿ ಸುಮಲತಾ, ಅವ್ರ ಹೆಂಡತಿ ಗೆದ್ದಿರೋದಕ್ಕೆ ಈಯಪ್ಪ ನಾನೇ ಗೆದ್ದಿದ್ದೀನಿ ಅನ್ನೋ ಒಂದು ರೀತಿ ತಗೊಂಡು ಅದನ್ನು ನಿವೇಶನಗಳು ಮಾಡಿದ್ದಾನೆ. ಇವನು ಯಾರು ಅದು ಕೊಡೋದಕ್ಕೆ? ಗೆಲ್ಸಿರೋದು ಆ ಕೆರೆ ಅಂಗಳನ ಸೈಟ್ಗಳು ಮಾಡಿ 15 ಲಕ್ಷ 10 ಲಕ್ಷ ಮಾರ್ಕೊಡೋದಕ್ಕೆ ಅವ್ರ ಅಪ್ಪ ಮನೆನಾ? ಅವ್ರ ಅಪ್ಪನ ಆಸ್ತಿ ಎಲ್ಲ ಅದು. ಅದು ಬಂದು ಕೆರೆ ಅಂಗಳ ಎಲ್ಲರೂ ಆಸ್ತಿ ಅದು. ಎಲ್ಲರೂ ಅದೇನು ಹಸುಗಳಿಗೆ, ಕುರಿಗಳಿಗೆ, ದನಗಳಿಗೆ ಏನಿದೆ ಅದಕ್ಕೆ ನೀರಿನ ಮಾಡಬೇಕು. ಮಲ್ಲ ಕೆರೆ ಅಂಗಳದಲ್ಲಿ ಕೆರೆ ಉಳ್ಕೋಬೇಕು ಅಂತ ಹೇಳೋ ಜಾಗದಲ್ಲಿ ನೀನೊಂದು ಅಧ್ಯಕ್ಷ ಅಂತ ಹೆಂಡತಿ ಮೇಲೆ ಇಟ್ಕೊಂಡು ನೀನೆಲ್ಲ ಮಾಡ್ತಿದ್ದಿಲ್ಲ, ನೀನು ನಾಚಿಕೆ ಆಗಬೇಕು. ಇದೇ ಇದು ಬಂದು ನೀನೇ ಡೈರೆಕ್ಟ್ ಬಂದು ಅದನ್ನೆಲ್ಲ ತೆರವು ಮಾಡಿದ್ರೆ ಸರಿ, ಇಲ್ಲಾಂದ್ರೆ ನಾವು ಬಂದು ನಿನ್ನ ಕೈಲಿ ತೆರವು ಮಾಡಿಸ್ತೀವಿ ಅಂತ ಹೇಳ್ತಾ ಈ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದಿಂದ ಎಚ್ಚರಿಕೆ ಮಾತುಗಳನ್ನು ಕೊಡ್ತಾ ಇದ್ವಿ. ಹುಷಾರಾಗಿರ್ಬೇಕು ಅಂತೇಳಿ ಪ್ರಶಾಂತ್ ಮತ್ತೆ ಸುಮಲತಾಗೆ. ಅವಳು ಈ ನಾವು ಮನಸ್ಸು ಮಾಡಿದ್ರೆ ಅವ್ನು ಈಗೀಗಲೇ ಇಳಿಸ್ಬೋದು, ಆ ಶಕ್ತಿ ನಮ್ಮಲ್ಲಿದೆ. ಇದನ್ನ ನೀವು ಉದಾಸೀನವಾಗಿ ಏನಾದರೂ ನೀವು ತಗೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ಏನಂತ ಅವ್ರಿಗೆ ಗೊತ್ತಾಗುತ್ತೆ.
ಮೇಡಮ್, ಡೆವಲಪ್ಮೆಂಟ್ ಮಾಡೋ ಗಂಟ ಅಧಿಕಾರಿಗಳು ಏನು ಮೇಡಮ್ ಮಾಡ್ತಾರೆ?
ಆ ಅಧಿಕಾರಿಗಳ ಹತ್ರ ನೀವು ಬಂದಿದ್ದೀವಿ. ಮೊನ್ನೆ ಇವಾಗ ಒಂದು ಕಂಪ್ಲೇಂಟ್ ಮಾಡಿದ್ದೀವಿ. ಇವಾಗ ಮಂಜುನಾಥ್ ಅವ್ರಿಗೆ ಹೇಳಿದ್ದೀವಿ, ಸರ್ ಈ ಥರ ಈ ಥರ ಇದೆ. ನಾವು PDO ಅವ್ರನ್ನ ಕರ್ಕೊಂಬಂದಲ್ಲಿ ಮಾತಾಡಿದ್ದೀವಿ. ಮಾತಾಡಿದಾದ್ಮೇಲೆ ಅದು ಈಗಾಗಲೇ ಅವರು ಪ್ರಶಾಂತ್ ಅವ್ರ ಮೇಲೆ, ಅವ್ರ ಮಿಸಸ್ ಯಾರು ಸುಮಲತಾ ಅವ್ರ ಮೇಲೆ ಸರ್ಜಾಪುರ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಏನು ಮಾಡ್ತಾ ಇದ್ದಾರೆ? ಸರ್ಕಾರ ಏನು ಮಾಡ್ತಾ ಇದೆ? ನಮ್ಮ MLA ಅವ್ರಿಗೆ ಈ ವಿಷಯ ಗೊತ್ತಿದೆಯಲ್ಲ ಗೊತ್ತಿಲ್ಲ. ನಮ್ಮ ಏನಿದ್ದಾರೆ ನಮ್ಮ ಸಚಿವರು ಬಿ ಶಿವಣ್ಣ ಅವ್ರಿಗೂ ಇದನ್ನು ತಿಳಿಸ್ತಾ ಇದ್ದೀವಿ. ಈ ಮುಖಾಂತರ ನೀವು ಅವ್ರಿಗೊಂದು ಮಾತುಗಳಿಗೆ ಹೇಳಿ ಈ ಥರ ನಡೀತಾ ಇದೆ ಅಂತೇಳಿ ಅವ್ರ ಗಮನಕ್ಕೆ ಬರದೇ ಈ ಥರ ಮಾಡಿದ್ದಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅವ್ರ ಗಮನಕ್ಕೆ ಬಂದಿದ್ರೆ ನಮ್ಮ ಶಿವಣ್ಣ ಅವ್ರ ಆ ಥರ ಬಿಟ್ಕೊಡೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ. EO ಅವರು ಮನೆ PDO ಅವ್ರನ್ನ ಕರೆದ್ಬಿಟ್ಟು ನಮ್ಮ ಹತ್ರ ಹೇಳಿದ್ದಾರೆ, ಆಯ್ತು ಇದ್ರ ಬಗ್ಗೆ ನೀವು ಒಂದು ಅರ್ಜಿ ಕೊಡಿ, ಅದ್ರ ಮುಖಾಂತರ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಎಲ್ಲ PDO ಅವರು ಸೇರಿದ್ದಾರೆ ಅಂತ ನಾವು ಅನ್ಕೋತಾ ಇದ್ದೀವಿ. ಒಬ್ಬರೇ ಅಲ್ಲಿ ಮಾಡೋದಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಆಮೇಲೆ ಅಲ್ಲಿ ಏನಾರ ಹೋದಾಗ ರೌಡಿಸಮ್ ತೋರಿಸ್ತಾ ಇದ್ದಾರೆ. ರೌಡಿಸಮ್ಗಳಿಗೆ ಪೊಲೀಸ್ ಅವರೇ ಇದಕ್ಕೆಲ್ಲ ಒಂದು ಸಹಾಯ ಮಾಡ್ತಾ ಇದ್ದಾರೆ ಅಂತೇನೋ ಗೊತ್ತಿಲ್ಲ ನನಗೆ. ಸರ್ಜಾಪುರ ಸ್ಟೇಷನಲ್ಲಿ ಅವ್ರ ಮೇಲೆ FIR ಆಗಿದ್ರು ಸಹ ಯಾಕೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ, ಯಾಕೆ ಅವ್ರ ಮೇಲೆ ಕ್ರಮ ಜರುಗಿಸ್ಲಿಲ್ಲ? ಇದಕ್ಕೆ ಇದು ಪೊಲೀಸರು ಸಪೋರ್ಟ್ ಇದ್ದಾರೆ ಅಂತೇಳಿ ಈ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ನಾವು ಗೆಲ್ಲಿಸ್ದವ್ರನ್ನ
ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಹಾಗೂ ಡಾಕ್ಟರ್ BR Ambedkar Yuvasene Anekal ಹಾಗೂ ಇನ್ನೂ ಹಲವಾರು ಸಂಘಟನೆಗಳು, ಸುಮಾರು 10 ಸಂಘಟನೆಗಳು ಇವತ್ತು ಒಂದು ಮನವಿ ಪತ್ರವನ್ನು ಕೊಟ್ಟು ಇವತ್ತು ಮೊದಲ ಬಾರಿಗೆ ಹೋರಾಟ ನಾವು ಪ್ರಾರಂಭಿಸಿದ್ದೇವೆ. ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಚಿಕ್ಕನಕ್ಕುಂದಿ ದೊಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ 49ರಲ್ಲಿ 11 ಎಕರೆ ಕೆರೆ ಜಾಗ ಇದ್ದು, ಈ ಜಾಗವನ್ನು ಪ್ರಶಾಂತ್ ನೇರವಾಗಿ ಚುನಾವಣೆಯಲ್ಲಿ ಗೆದ್ದಂತಹ ಪ್ರಶಾಂತ್ ಅವರ ಮಡದಿ ಸುಮಲತಾ ಅವರು ಗೆದ್ದಿರ್ತಾರೆ. ಅವರ ಒಂದು ಸಾರಥ್ಯದಲ್ಲಿ ಸುಮಾರು 9 ಎಕರೆ ಜಾಗವನ್ನು ಸುಮಾರು 600 ಸೈಟುಗಳಾಗಿ ವಿಂಗಡಣೆ ಮಾಡಿ ಬಾಂಗ್ಲಾದೇಶ, ನೇಪಾಳ, ಬಿಹಾರ, ತಮಿಳುನಾಡು, ಆಂಧ್ರ ಪ್ರದೇಶ ಈ ಭಾಗಗಳಿಂದ ಬಂದಂಥ ಜನರಿಗೆ 10ರಿಂದ 15 ಲಕ್ಷ ರೂಗಳಿಗೆ ಮಾರಾಟ ಮಾಡಿರುತ್ತಾರೆ. ಇದನ್ನು ಯಾವುದೇ ಒಂದು ಅಧಿಕಾರಿಗಳು ಸಹ ಒಂದು ಕ್ವಶನ್ ಮಾಡಿಲ್ಲ, ಏನಾಗ್ತಿದೆ ಅಂತ ಬಂದು ನೋಡಿಲ್ಲ. ಅಧಿಕಾರಿಗಳ ಸಂಪೂರ್ಣ ಬೆಂಬಲದೊಂದಿಗೆ ಹೀಗೆ ಕಾರ್ಯವನ್ನು ಮಾಡಿರ್ತಾರೆ. ಹಾಗೆ ಸುಮಾರು 3 ಚರ್ಚ್ಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶದಲ್ಲಿದ್ದಂಥ ನಾವು ಬೇರೆ ದೇಶದ ಸಂಸ್ಕೃತಿಗೆ ಹೆಚ್ಚಿನ ಒತ್ತು ನೀಡುವಂಥ ಒಂದು ಕೆಲಸಗಳನ್ನು ಸಹ ಇಲ್ಲಿ ನಡೀತಿದ್ದಾರೆ. ಈ ಎಲ್ಲ ದಂಧೆಯನ್ನು, ಭ್ರಷ್ಟಾಚಾರವನ್ನು ಮುಚ್ಚಾಕಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ನಿರ್ಮಿಸಿ ಅವರ ಒಂದು ವಿಗ್ರಹವನ್ನು ನಿರ್ಮಿಸಲು ಸಹ ಒಂದು ಪ್ರಾರಂಭ ಮಾಡಿದ್ದಾರೆ. ಈ ಭ್ರಷ್ಟಾಚಾರವನ್ನು ಮುಚ್ಚಾಕಲು ನೇರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಉಪಯೋಗ ಮಾಡ್ಕೊತಿದ್ದಾರೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈಗಾಗಲೇ ನಾವೆಲ್ಲ ಸಂಘಟನೆಗಳವರು ಎಚ್ಚೆತ್ಕೊಂಡು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಇರುವಂಥ ಬಡ ಜನರಿಗೆ ಮನೆ ಇಲ್ಲ, ಅವರನ್ನು ಯಾರನ್ನೂ ಪರಿಗಣಿಸದೆ ಮತದಾನದಲ್ಲಿ ಗೆದ್ದಂಥ ವ್ಯಕ್ತಿ ನೇರವಾಗಿ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡು ಸುಮಾರು ಕೋಟಿಗಳ ಹಣವನ್ನು ಸಂಪಾದನೆ ಮಾಡಿದಂಥ ವ್ಯಕ್ತಿಗೆ ಕಾನೂನು ರೀತಿಯಲ್ಲಿ ಕ್ರಮ ಆಗಬೇಕು, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವ್ರ ಜೊತೆ ಯಾರ್ಯಾರು ಸಹಚರರು ಸೇರಿ ಅಲ್ಲಿ ಒಂದು ಮಾರಾಟ ಮಾಡಿದ್ದಾರೆ ಅವ್ರಿಗೆಲ್ಲ ನೇರವಾಗಿ ಶಿಕ್ಷೆ ಆಗಬೇಕು. ಈಗಾಗಲೇ ನಮ್ಮ ರೇಣುಕಾ ಮೇಡಮ್ ಹೇಳ್ದಂಗೆ ಸುಮಾರು ಅವ್ರ ಮೇಲೆ ಸರ್ಜಾಪುರ ಠಾಣೆಯಲ್ಲಿ FIR ಸಹ ಆಗಿದೆ, 15 ಜನದ ಮೇಲೆ FIR ಸಹ ಆಗಿದೆ. ಆದರೂ ಸಹ ಅವ್ರ ಮೇಲೆ ಏನು ಕಾನೂನು ರೀತಿ ಕ್ರಮ ಜರುಗಿಸಿಲ್ಲ. ಅಧಿಕಾರಿಗಳೇನು ಕಣ್ಮುಚ್ಕೊಂಡಿದ್ದಾರೋ, ಸರ್ಕಾರಕ್ಕೆ ಕೆಲಸ ಮಾಡ್ತಾರೋ, ಸರ್ಕಾರಿ ಭೂಮಿ ಉಳಿಯೋದಕ್ಕೆ ಕೆಲಸ ಮಾಡ್ತಾರೋ, ಈ ರೀತಿ ಮಾರಾಟ ಮಾಡಿ ದುಡ್ಡು ಮಾಡುವಂಥವ್ರಿಗೆ ಕೆಲಸ ಮಾಡ್ತಿದ್ದಾರೋ ನಿಜವಾಗ್ಲೂ ಗೊತ್ತಿಲ್ಲ. ಈ ಒಂದು ಮಹಾ ಭ್ರಷ್ಟಾಚಾರ, ಈ ಒಂದು ಮಹಾ ದಂಧೆಯನ್ನು ತಡೆಗಟ್ಟಬೇಕಂತ ಸುಮಾರು 10 ಸಂಘಟನೆಗಳು ಇವತ್ತು ನಾವೆಲ್ಲ ಸೇರಿ ಇದಕ್ಕೆ ನಾವು ಹೋರಾಟ ಮಾಡಲೇಬೇಕು. ಮಾಡು ಇಲ್ಲವೇ ಮಡಿ ಎಂಬ ರೀತಿಯಲ್ಲಿ ಹೋರಾಟ ಮಾಡಬೇಕು. ಸರ್ಕಾರಿ ಜಾಗವನ್ನು ಉಳಿಸ್ಬೇಕು. ಆ ಜಾಗನ, ಆ ಕೆರೆ ಏನಾದರೂ ಒಂದು ಸಮತಟ್ಟಾದ ಭೂಮಿ ಆಗಿದ್ರೆ ಅಲ್ಲಿ ಅದೇ ಗ್ರಾಮ ಪಂಚಾಯತಿ ಪಂಚಾಯತಿಯಲ್ಲಿ ಬರುವಂತಹ ಬಡ ಕುಟುಂಬಗಳಿಗೆ ನೀಡಲಿ, ಮನೆ ಇಲ್ದಂಥವ್ರೆ ನಿರ್ಗತಿಗರಿಗೆ ನೀಡಲಿ ಅಂತೇಳಿ ನಮ್ಮ ಒತ್ತಾಯ ಇದೆ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳು ಹಾಗೂ ಮಾನ್ಯ ಶಾಸಕರು, ಮಾನ್ಯ ಸಚಿವರು, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ವಿಷಯದ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಆದಷ್ಟು ಬೇಗ ಕಂದಾಯ ಸಚಿವರು ಸಹ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಆದಷ್ಟು ಬೇಗ ಇದರ ಒಂದು ತೆರವುಗೊಳಿಸುವ ಕಾರ್ಯವನ್ನು ಮಾಡಬೇಕು. ಅಲ್ಲಿ ಮೊದಲು ಪರಿಶೀಲನೆ ಮಾಡಬೇಕು. 11 ಎಕರೆ ಕೆರೆ ಜಾಗವನ್ನು ಎಷ್ಟೆಷ್ಟು ಯಾರ್ಯಾರು ಮಾಡಿದ್ದಾರೆ ಅಂತ ಅದನ್ನು ವಿಂಗಡಿಸ್ಕೊಬೇಕು, ಅವರಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೇಕು, ಅದನ್ನೆಲ್ಲ ತೆರವುಗೊಳಿಸ್ಬೇಕು. ಮುಖ್ಯವಾಗಿ ಚರ್ಚ್ಗಳನ್ನು ಸುಮ್ಮನೆ ಚರ್ಚ್ಗಳನ್ನ ಕೊಟ್ಟು ನಮ್ಮ ಧರ್ಮಕ್ಕೆ ಧಕ್ಕೆಯನ್ನುಂಟು ಮಾಡುವಂಥ ಪರಿಸ್ಥಿತಿಗೆ ಇವತ್ತು ನಮ್ಮವರೇ ತಂದಿಡ್ತಾ ಇದ್ದಾರೆ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹಾಗಾಗಿ ಇನ್ನ ಉಳಿದಂಥ ಆನೇಕಲ್ ಸುತ್ತಮುತ್ತಲಿನ ಸಂಘಟನೆಗಳು ಹಾಗೂ ಕರ್ನಾಟಕದಲ್ಲಿರುವ ಎಲ್ಲ ಸಂಘಟನೆಗಳು ಈ ವಿಚಾರಕ್ಕೆ ಕೈ ಜೋಡಿಸಿ ನಮ್ಮೆಲ್ಲರಿಗೂ ಬೆಂಬಲವಾಗಿ ನಿಂತು ಸರ್ಕಾರಿ ಜಾಗವನ್ನು ಉಳಿಸೋ ಕೆಲಸ ಮಾಡೋಣ. ನೀವು ಸಹ ಮಾಧ್ಯಮ ಮಿತ್ರರು ಬಂದು ನಮಗೆ ಬೆಂಬಲ ನೀಡ್ತಿದ್ದೀರಾ, ತಮಗೆಲ್ಲರಿಗೂ. ಹಾಗೆ ಇವತ್ತು ನಮ್ಮ ಚಂದ್ರಶೇಖರ್ ಸರ್ ಅವರು ನಮ್ಮ ಮನವಿಯನ್ನು ಸ್ವೀಕರಿಸಿ ನಾನೆಲ್ಲರಿಗೂ ವಿಷಯ ತಿಳಿಸ್ತೀನಿ, ನಿಮ್ಗೆ ಆದಷ್ಟು ಬೇಗ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಅವರಿಗೂ ನಿಮಗೂ ಈ ಸಂಘಟನೆಯಲ್ಲಿ ಬಂದಿರುವಂಥ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ಹೋರಾಟ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ತಪ್ಪು ಮಾಡಿದಂಥವ್ರಿಗೆ ಶಿಕ್ಷೆ ಆಗಲೇಬೇಕು, ಸರ್ಕಾರಿ ಜಾಗವನ್ನು ಉಳಿಸ್ಬೇಕು. ನಮ್ಮೆಲ್ಲರ ಉದ್ದೇಶ ಅದೊಂದೇ. ಹಾಗೆ ಅದೇನಾದರೂ ಸರ್ಕಾರಿ ಜಾಗ ಅಲ್ಲ, ಇದು ಕೆರೆ ಜಾಗ ಅಲ್ಲ, ಇದೇನಾದರೂ ಬಡವರಿಗೆ ಅನುಕೂಲವಾಗ್ತೈತೆ ಅಂತಂದರೆ ಅಲ್ಲೇ ಅದೇ ತಾಲೂಕಿನಲ್ಲಿ ಅದೇ ಪಂಚಾಯತಿನಲ್ಲಿರುವಂಥ ನಿರ್ಗತಿಕರಿಗೆ ಉಚಿತವಾಗಿ ಒಂದು ಸರ್ಕಾರನೇ ಒಂದು ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ.
ಸಂಘ, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ, ಸುವರ್ಣ ಕರ್ನಾಟಕ ಕಾರ್ಮಿಕ ರಕ್ಷಣಾ ಪರಿಷತ್ ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಗರ್ಜನೆ, ಎಲ್ಲ ಈ ಇನ್ನಿತರ
ಇನ್ನು ಕೆಲವೊಂದಿದೆ.
ಇನ್ನೇನು?
ಸಂಘಟನೆಗಳು ಯಾರು ಬಂದು ಇವತ್ತು ಸರ್ಜಾಪುರ ಹೋಬಳಿ ಸಂಬಂಧ ಏನು ಒತ್ತುವರಿಯಾಗಿ ಅನಧಿಕೃತ ಒತ್ತುವರಿ ಸಂಬಂಧಪಟ್ಟವರ ವಿರುದ್ಧ ಆಕ್ಷನ್ ತಗೋಬೇಕು ಮತ್ತು ಒತ್ತುವರಿ ತೆರವು ಬಗ್ಗೆ ಮನವಿ ಕೊಟ್ಟಿದ್ದೀರಿ. ಮಾನ್ಯ ತಹಶೀಲ್ದಾರ್ ಸಾಹೇಬರು ಇವತ್ತು ಕೋರ್ಟ್ಗೆ ಹೋಗಿರೋದ್ರಿಂದ ಅವ್ರ ಪರವಾಗಿ ನಾನು ಸ್ವೀಕರಿಸ್ತಾ ಇದ್ದೀನಿ. ತಮ್ಮ ಮನವಿನ ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆಗಳಿಗೆ ಇವತ್ತೇ ಕಳಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತರುವಂಥ ಕೆಲಸ ನಾವು ಇವತ್ತು ಮಾಡಿಕೊಡ್ತೀವಿ.